ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮ್ಮ ಗೃಹ ಸಚಿವರಾದಂತ ಡಾಕ್ಟರ್ ಪರಮೇಶ್ವರ್ ಅವರೇ ಮಂತ್ರಿಗಳಂತ ಡಾಕ್ಟರ್ ಸುಧಾಕರ್ ಅವರೇ ನಮ್ಮ ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷ ಅಂತ ಸೊರ್ಕಿ ಅವರೇ ಎಲ್ಲ ನನ್ನ ಶಾಸಕ ಮಿತ್ರರೇ ಮಾಜಿ ಶಾಸಕರುಗಳೇ ಕೆಪಿಸಿಸಿ ಎಲ್ಲ ಪದಾಧಿಕಾರಿಗಳೇ ಈ ಜಿಲ್ಲಾ ಅಧ್ಯಕ್ಷಗಳೇ ಈ ಸಂಘಟನೆ ಈ ಒಂದು ಹೋರಾಟದ ಸಭೆಗೆ ಆಂದೋಲನಕ್ಕೆ ಬಂದಂತ ಎಲ್ಲ ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಪ್ರಮುಖರೇ ಕಾರ್ಯಕರ್ತರೇ ಸ್ನೇಹಿತರೆ ನಾನು ಇಂಥ ಒಂದು ಪವಿತ್ರವಾದಂತಹ ಆಂದೋಲನಕ್ಕೆ ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರಕ್ಕೋಸ್ಕರ ಭ್ರಷ್ಟಾಚಾರಿಗಳ ಪಾದಯಾತ್ರೆಯನ್ನ ಹಮ್ಮಿಕೊಂಡು ನಮ್ಗೆ ಮೀಡಿಯಾಗೆ ಇನ್ನೂ ಸರ್ತಿ ಬೇಕಂತ ಅವರಿಗೆ ಭ್ರಷ್ಟಾಚಾರಿಗಳಿಂದ ಭ್ರಷ್ಟಾಚಾರಕ್ಕೋಸ್ಕರ ಭ್ರಷ್ಟಾಚಾರಗಳಿಂದ ಹಮ್ಮಿಕೊಂಡಂತ ಪಾದಯಾತ್ರೆಯನ್ನ ಮಾಡಿ ನಮಗೆ ಇಂತ ತಮ್ಮನ್ನೆಲ್ಲ ಭೇಟಿ ಮಾಡಿ ಹಲವು ಪ್ರಶ್ನೆಗಳನ್ನ ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಜನತಾದಳ ಹಾಗೂ ಬಿಜೆಪಿ ನಾಯಕರುಗಳಿಗೆ ಅಭಿನಯ ನಾನು ಬಯಸ್ತಾ ಇದ್ದೇನೆ ನೀವು ಪಾದಯಾತ್ರೆ ಹಮ್ಮಿಕೊಳ್ಳಿಲ್ಲ ಅಂತಿದ್ರೆ ಜನತಾದಳದವರು ಬಿಜೆಪಿ ಒಳಗಡೆ ಮರ್ಜು ಮಾಡಲಿಲ್ಲ ಅಂದಿದ್ರೆ ಜನತಾದಳದವರು ಬಿಜೆಪಿ ಒಳಗಡೆ ಸೇರ್ಕೊಂಡಿಲ್ಲ ಅಂದಿದ್ರೆ ನಾನು ಇವತ್ತು ಹೋರಾಟವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಇವತ್ತು ನಮ್ಮ ಪರಮೇಶ್ವರ್ ಅವರು ಹೇಳುದು ಕುಮಾರಸ್ವಾಮಿ ನಿಮ್ಮ ತಂದೆ ದೇವೇಗೌಡು ಈ ಜಿಲ್ಲೆಗೆ ಬಂದು ಈ ನಾಡಿಗೆ ಬಂದು ಇದು ನನ್ನ ಕರ್ಮಭೂಮಿ ನನ್ನ ಪಣ್ಣಭೂಮಿ ಅಂತೇಳಿ ಇಡೀ ನಿಮ್ಮ ಕುಟುಂಬ ನಿಮ್ಮ ತಂದೆ ಈ ರಾಜ್ಯದಿಂದ ಈ ಕ್ಷೇತ್ರದಿಂದ ಮುಖ್ಯಮಂತ್ರಿ ಈ ಕ್ಷೇತ್ರದಿಂದ ಪ್ರಧಾನಮಂತ್ರಿ ನಿನ್ನ ಧರ್ಮ ಈ ಈ ಜಿಲ್ಲೆಯಿಂದ ಶಾಸಕರು ನೀನು ಈ ರಾಜ್ಯದಿಂದ ಈ ಭಾಗದಿಂದ ಪಿ ಇಲ್ಲಿ ಎ ಮುಖ್ಯಮಂತ್ರಿ ಚನ್ನಪಟ್ಟಣ ಮುಖ್ಯಮಂತ್ರಿ ರಾಜನಗರದ ಮುಖ್ಯಮಂತ್ರಿ ನೀನು ಇರುವಂತ ಪಕ್ಷ ಸರ್ಕಾರದಿಂದ ಒಂದು ಭಾವಟ ಎಲ್ಲದೆ ಪಾದಯಾತ್ರೆ ನಡೀತಾ ಇದಲ್ಲ ನಿನ್ನ ಒಬ್ಬನ ಅಧಿಕಾರಕ್ಕೋಸ್ಕರ ನಿನ್ನ ಪಕ್ಷವನ್ನ ತ್ಯಾಗ ನಿನಗೆ ನಾನು ಅಭಿವೃದ್ಧಿ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ನಿನ್ನ ಒಬ್ಬ ವೈಯಕ್ತಿಕವಾದಂತ ಅಧಿಕಾರಕ್ಕೋಸ್ಕರ ಇಡೀ ನಿಮ್ಮ ಪಕ್ಷವನ್ನ ಇವತ್ತು ವಿರೋಧವನ್ನು ಮಾಡಿ ಇವತ್ತು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ರೆ ನಿನ್ಗೊಂದು ಸಾಕ್ಷಾಂಗ ನಮಸ್ಕಾರಗಳನ್ನ ಪ್ರಶ್ನೆ ನಾನು ಮಾಡ್ತಾ ಇದ್ದೇನೆ ಕುದುರೆ ಎಷ್ಟು ಚೆನ್ನಾಗಿ ರಥವನ್ನ ಬಾರಿ ಓಡಿಸಿದ್ರು ಶಾತಿ ಹೇಳ ಬಿಡುದಿಲ್ಲ ಇವತ್ತು ನೆನಪಲ್ಲಿ ಮೈಸೂರಿಂದ ಏನು ಕೆಂಗೇರಿವರೆಗೂ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕಾಂಗ್ರೆಸ್ ವಿರುದ್ಧವಾಗಿ ನಮ್ದು ನಿಮ್ದು ಹೋರಾಟ ಕೆಲವು ನಾವು ಗೆದ್ದಿದ್ದೇವೆ ರಾಮನಗರ ಗೆದ್ದಿದ್ದೇವೆ ಚನ್ನಪಟ್ಟಣ ನೀ ಗೆದ್ದಿದ್ದೀಯ ಮಂಡ್ಯ ಗೆದ್ದಿದ್ದೇವೆ ಮದ್ದೂರ್ ಗೆದ್ದಿದ್ದೇವೆ ಶ್ರೀರಂಗಪಟ್ಟಣ ಗೆದ್ದಿದ್ದೇವೆ ಮಳವಳ್ಳಿ ಗೆದ್ದಿದ್ದೇವೆ ಕನಕ್ ಪರ ಗೆದ್ದಿದ್ದೇನೆ ಪಾರ್ಲಿಮೆಂಟ್ ಅಲ್ಲಿ ನೀವು ಗೆದ್ದಿದ್ದೀರಿ ನಾನು ಇಲ್ಲ ಅಂತ ಹೇಳುದಿಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಸಭೆ ಯಾಮರ್ಬಿಟ್ಟೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಡ್ಯದಲ್ಲಿ ನಮ್ದೊಂದು ಲೆಕ್ಕಾಚಾರ ಸ್ವಲ್ಪ ಫೇಲ್ ಆಯ್ತು ಜನರು ಏನ್ ತೀರ್ಪು ಕೊಟ್ಟಿದ್ದಾರೆ ಅಲ್ಲಿಗೆ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ ನಮ್ಗೊಂದು ಪಾಠ ಹೇಳಿದ್ದಾರೆ ಆ ಪಾಠ ನಾನು ಕೇಳ್ತೇನೆ ಆದ್ರೆ ಎಷ್ಟೇ ಕುದುರೆ ಚೆನ್ನಾಗಿ ಓಡಿದ್ರು ಕೂಡ ಆ ರಥದ ಬಾರಿಯ ಮೇಲೆ ಆ ಏಟು ರಥೆಯೋನು ಏಟು ಹೊಡಿದ ಇರುವುದಿಲ್ಲ ಹಾಗೆ ಪ್ರಪಂಚದಲ್ಲಿ ಜನ ನಮ್ಗೆಲ್ಲ ಪಾಠವನ್ನ ಕಲಿಸ್ತಾರೆ ಆದ್ರೆ ಇವತ್ತು ನಿನ್ನೆಲ್ಲ ಮೊನ್ನೆ ಏನ್ ಹೇಳಿದೆ ತಾವು ತಮ್ಮ ಭಾಷೆಯಲ್ಲಿ ತಮ್ಮ ಮಾಧ್ಯಮ ಸ್ನೇಹಿತರು ಏನ್ ಹೇಳಿದ್ರೆ ಈ ಗಂಟೆವರೆಗೂ ತಾವು ತಮ್ಮ ವೈಯಕ್ತಿಕವಾಗಿ ನಾನು ಈ ಪಾದಯಾತ್ರೆಯ ನನ್ನ ಭೂಮಿ ಇದು ನಾನು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತೇನೆ ಬಿಜೆಪಿ ಅಲ್ಲ ಅಂತ ಅಷ್ಟು ಹೇಳಷ್ಟು ಧೈರ್ಯ ಇವತ್ತು ನಿನಗೆ ಸಾಲ್ತಾ ಇಲ್ಲ ನಾನು ಕೆಲವು ಪ್ರಶ್ನೆಗಳನ್ನ ನಮ್ಮ ಶಾಸಕರುಗಳು ಮಂತ್ರಿಗಳು ಕೇಳ್ತಾ ಇದ್ದಾರೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಂಗೆ ಗೊತ್ತಿದೆ ತಾವು ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ಗಳನ್ನ ಭೇಟಿ ಮಾಡಿ ಏನೇನು ಪಟ್ಟಿ ಕೊಟ್ಟಿದ್ದೀರಿ ಕೆ ಶಿವಕುಮಾರ್ ಕುಟುಂಬದ ಆಸ್ತಿ ಏನು ಸಿದ್ದರಾಮಯ್ಯವ್ರದ್ದು ಏನು ಅಂತೇಳಿ ಏನು ನೀವೆಲ್ಲ ಏನು ಪಟ್ಟಿಯನ್ನ ಲೆಕ್ಕಾಚಾರ ಹಾಕಿ ಎಲ್ಲೆಲ್ಲ ನಮ್ಮ ಆಸ್ತಿ ಏನಿದೆ ಅಂತ ಹುಡುಕಿ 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 ಪಾಪ ಕೊಟ್ಟಿದ್ದೀರಿ ಬಹಳ ಸಂತೋಷ ಇದಕ್ಕೆಲ್ಲ ಸಿದ್ಧನಾಗಿದ್ದೇನೆ ಎಲ್ಲ ಉತ್ತರವನ್ನು ಕೊಡ್ಲಿಕ್ಕೆ ಸಿದ್ಧನಾಗಿದ್ದೇನೆ ಈ ರಾಮನಗರ ಈ ಚನ್ನಪಟ್ಟಣ ಈ ಮಾಗಡಿ ಏನು ಈ ಕನಪುರ ಯಾರ್ದು ನಮ್ಮ ಭೂಮಿ ಬೆಂಗಳೂರು ಜಿಲ್ಲೆ ಬೆಂಗಳೂರು ಜಿಲ್ಲೆ ಹೋಗಿ ಬೆಂಗಳೂರು ಗ್ರಾಮಾಂತರ ಆಯ್ತು ಬೆಂಗಳೂರು ಗ್ರಾಮಾಂತರ ಹೋಗಿ ಬೆಂಗಳೂರು ನಗರ ಆಯ್ತು ಬೆಂಗಳೂರು ಅನೇಕ ಭಾಗಗಳಾಯ್ತು ನಮ್ಮ ಸ್ವಾಭಿಮಾನವನ್ನ ನಾವು ಬಿಟ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ ನಾವು ರಾಮನಗರ ತಾಲೂಕಿನ ಮಹಾಜನತೆ ನಾವು ಚನ್ನಪಟ್ಟಣ ತಾಲೂಕಿನ ಮಹಾಜನತೆ ಕನಕಪುರದ ಮಹಾಜನತೆ ಮಾಗಳಿ ಮಹಾಜನತೆ ಕೆಂಪೇಗೌಡ ಕಟ್ಟಿದ್ರು ಸಿದ್ಧಗಂಗಾ ಸ್ವಾಮಿಗಳು ಶಿವಕುಮಾರ್ ಸ್ವಾಮಿಗಳು ಜನ್ಮ ತಾಳಿದ್ರು ಶಿವಕುಮಾರ್ ಸ್ವಾಮಿಗಳ ಜೊತೆಗೆ ಬಾಲಗಂಗಾರ ಸ್ವಾಮೀಜಿಯವರು ಕೂಡ ಇದೇ ಭಾಗದಲ್ಲಿ ಜನ್ಮ ತಾಳಿದ್ರು ಅಂತ ಒಂದು ಪುಣ್ಯ ಭೂಮಿ ನೀವು ಬಂದು ಅಧಿಕಾರವನ್ನು ಮಾಡತ್ರಿ ನಮ್ದೇನ್ ತಗರಾಲೇನಿಲ್ಲ ಜನ ಓಟ್ ಕೊಟ್ಟಿದ್ರು ಆದ್ರೆ ಇದೇ ಇಲ್ಲೇ ಈ ದೇಶದ ಪ್ರಧಾನಮಂತ್ರಿ ಆದಂತ ಸ್ಥಾನದಲ್ಲಿ ಮತ್ತೆ ಸಿಎಂ ಲಿಂಗಪ್ಪನವರು ಗೆದ್ದಿದ್ದು ಇತಿಹಾಸವನ್ನ ಯಾರು ಕೂಡ ಬದಲಾವಣೆಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಜನ ಏನ್ ಬೇಕಾದ ತೀರ್ಮಾನವನ್ನು ಮಾಡಲಿಕ್ಕೆ ಅವಕಾಶ ಇದೆ ನಾನ್ ನಿಮ್ಗೆ ಕೆಲವು ಪ್ರಶ್ನೆ ಕೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ ನೀವು ಹೇಳ್ಬೇಕು ಪಾದಯಾತ್ರೆಗೆ ಬರ್ತಾ ಇದ್ದೀರಿ ಬಹಳ ಸಂತೋಷ ಬಿಜೆಪಿಯವ್ರಿಗೂ ಕೇಳ್ತಾ ಇದೀರ ಈಗ ಕೆಲವು ಪ್ರಶ್ನೆಗಳನ್ನ ಭ್ರಷ್ಟಾಚಾರದ ಕೆಲವು ಪ್ರಶ್ನೆಗಳನ್ನ ನಮ್ಮ ಹೋಮ್ ಮಿನಿಸ್ಟರ್ ತಮ್ಮ ಹತ್ರ ಮಾತಾಡುದು ಅನೇಕ ಮಂತ್ರಿಗಳ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಅವರು ಕೂಡ ಮಾತಾಡೋದು ಭೋವಿ ನಿಗಮದಲ್ಲಿ ಆಗಿರಂತಹ ಹಗರಣದ ಬಗ್ಗೆ ತಾವು ವಿವರಣೆಯನ್ನು ಕೊಡಬೇಕು ಕೃಷಿ ಅಲ್ಲಿ ಆಗಿರುವಂತಹ ಹಗರಣ ಸುಮಾರು ಅಲ್ಲಿ ಕೃಷಿ ಮಾರುಕಟ್ಟೆಗಳಲ್ಲಿ ನಲವತ್ತೇಳು ಕೋಟಿ ಭೋವಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಕರ್ನಾಟಕ ಕೃಷಿ ಕುಲ ಮಾರ್ಗ ಮಂಡಳಿಯಲ್ಲಿ ಇಪ್ಪತ್ನಾಲ್ಕು ಕೋಟಿ ಯಾರು ಮುಖ್ಯಮಂತ್ರಿ ಆಗಿದ್ರು ಯಾರು ಮಂತ್ರಿ ಆಗಿದ್ರು ಯಾರು ಚೇರ್ಮನ್ ಆಗಿದ್ರು ಏನಾಗಿದ್ರು ತಾವು ಹೇಳ್ಬೇಕು ನೀವು ನಾವು ಹೇಳ್ತೀವಿ ಇನ್ನೊಂದು ವಾರ ಟೈಮ್ ಇದೆ ಬಿಡಿಸಿ ಬಿಡಿಸಿ ಹೇಳ್ತೀವಿ ಅದೇ ಕುಮಾರಣ್ಣ ನಾನು ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೀನಿ ನಿಮ್ ತಂದೆ ಈ ಭೂಮಿಗೆ ಬಂದಾಗ ನಿಮ್ಗೆ ಎಷ್ಟು ಜಮೀನ್ ಇತ್ತು ಎಷ್ಟೋ ಜಮೀನನ್ನ ಇಲ್ಲಿ ಪಡ್ಕೊಂಡ್ರಿ ಯಾರ್ ಜಮೀನ್ ಪಡ್ಕೊಂಡ್ರಿ ಈಗ ಎಷ್ಟು ಎಕರೆ ಆಗಿದೆ ಯಾರ ಹೆಸರು ಟ್ರಾನ್ಸ್ಫರ್ ಆಯ್ತು ವಾಪಸ್ ನಿಭೆಸರ್ ಹೆಂಗ್ ಬಂತು ಆ ಭೂಮಿ ದಾಖಲೆಗಳಿದ್ಯಾ ಇಲ್ಲಿ ನೂರಾರು ಎಕರೆ ಇಲ್ಲಿ ತಮ್ದು ತಮ್ಮ ಕುಟುಂಬದವ್ರು ಇಲ್ಲಿದೆ ದೇವರೇ ಕುಂಬಳಗೊಡ್ತಾವು ಒಂದ್ ಇನ್ನೂರ ಇನ್ನೂರ ಐವತ್ತು ಎಕರೆ ಇದೆ ಅಲ್ಲಿ ಚಿಕ್ಕ ಗುಬ್ಬಿ ಬೆಂಗಳೂರು ಉತ್ತರ ಯಲಂಕ ಯಲಂಕ ಪಕ್ಕದಲ್ಲಿ ಏನೇನೋ ಬಾಲಕೃಷ್ಣೇಗೌಡ ಒಬ್ಬ ಆಫೀಸರು ನೀವು ಸಿನಿಮಾ ತೋರಿಸ್ತಿದ್ರಿ ನೀವು ಒಬ್ಬ ಕಾಂಟ್ರಾಕ್ಟ್ ನಮ್ಮ ತಂದೆಗೂ ಕೂಡ ಪಾಪ ಜಮೀನು ಇರ್ಲಿಲ್ಲ ಮುಂಜೂರಾತಿಯನ್ನು ಮಾಡಿಕೊಂಡ್ರು ನಮ್ಗೆ ಏನ್ ತಗರಾಲಿಲ್ಲ ಹೆಂಗ್ ಬಂತು ಎಲ್ಲಿಗ್ ಬಂತು ಎಷ್ಟು ಬಂತು ಈಗ ನೆಲಮಂಗ್ಳೂರದಲ್ಲಿ ಎಷ್ಟಿದೆ ಆಸಂದ ಎಷ್ಟಿದೆ ಎಷ್ಟಾಗಿದೆ ತಮ್ಮ ಮೌಲ್ಯ ಎಷ್ಟು ದಯವಿಟ್ಟು ತಾವು ಈ ರಾಜ್ಯದ ಜನತೆಗೆ ತಿಳಿಸಬೇಕಲ್ವಾ ತಮ್ಮ ಪ್ರಾಮಾಣಿಕತೆಯನ್ನು ತೋರಿಸ್ಬೇಕಲ್ಲ ತಾವು ಹೊಲ ಉಳ್ತಾ ಇರೋದು ತಾವು ವ್ಯಾಪಾರ ಮಾಡ್ತಾ ಇರೋದು ತಾವು ವಹಿವ್ ಮಾಡ್ತಾ ಇರೋದು ಗೊತ್ತಲ್ಲ ನನ್ಗೆ ಹೇಳ್ತಿರಲ್ಲ ಲುಲು ಕುಮಾರ್ ಅಂತ ಅದೇನೋ ಸಿನಿಮಾ ತೋರಿಸ್ತಾ ಇದೆ ಅಂತ ಕೇಳ್ತಿರಲ್ಲ ಚರ್ಚೆ ಬಂದಿ ಅಂತ ಕರೆದೇ ಬಾಬಾ ಅಸೆಂಬ್ಲಿಂದ ಪಾರ್ಲಿಮೆಂಟ್ ಮುಟ್ಟೋದಿ ಈಗೂ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಶಾಸಕರು ಯಾರಾಗಿದ್ದಾರೆ ನನಗೆ ಇಲ್ಲೆಲ್ಲ ಟಿ ಇಲ್ಲೋ ಅಲ್ಲೋ ಇಲ್ಲೋ ಮಾಡಿದ್ರೆ ಒಟ್ಟು ಜನರು ಅಸೆಂಬ್ಲಿಗೆ ದಾಖಲೆ ಇರಬೇಕು ಅಂತ ನಾನು ಎಲ್ಲ ಕಾಯ್ಕೊಂಡು ಪಟ್ಟಿ ಎಲ್ಲ ಕಾಯ್ಕೊಂಡಿದ್ದೆ ಈಗ ನಿಮ್ಮ ಎಮ್ ಎಲ್ ಆಗಲಿ ಇಲ್ಲ ನಿಮ್ಮ ಎಂ ಎಲ್ ಸಿಗಳಿಗೆ ತಂದು ನಿಮ್ಮ ದಾಖಲೆಯನ್ನು ಕೊಟ್ಟು ನನ್ನ ನನ್ನ ಕುಟುಂಬದ ಬಗ್ಗೆ ಬನ್ನಿ ಚರ್ಚೆ ಮಾಡಿ ನಾನು ಮರ್ತಿದ್ದೆ ನಾವು ನೀವು ಒಂದಾದಾಗ ನನ್ನ ತಂಗಿ ಮೇಲೆ ಹಾಕಿದ ಕೇಸು ನನ್ನ ಹೆಂಡತಿ ಮೇಲೆ ಹಾಕಿದ ಕೇಸು ನನ್ನ ಮೇಲೆ ಹಾಕಿದ ಕೇಸು ಈ ರವಿ ಮೇಲೆ ಹಾಕಿದಂತ ಕೇಸು ನಿಮ್ ತಮ್ಮ ಬರಿ ಮಣ್ಣ ಬಾ ಕೃಷ್ಣೇಗೌಡ ಆ ಆಫೀಸರ್ ಕೇಳಿ ಏನೇನ್ ಕೇಸ್ ಕೇಸ್ ಹಾಕ್ಸಿದ್ದು ಮಾಡಿಸಿದ್ದೆ ಆ ರೀತಿ ಕೇಸ್ ಆಯ್ತು ಚಂದ್ರಪ್ಪ ಕೇಳಿ ಅದೆಲ್ಲ ಕೂಡ ನಾನು ಮಾಡ್ತಿದ್ದೆ ಆದ್ರೆ ಮತ್ತೆ ಒಂದ್ ವರ್ಷಕ್ಕೆ ನೆನಪು ತಾವು ಮಾಡಿದ್ದೀರಿ ಇದಕ್ಕೆಲ್ಲ ಉತ್ತರವನ್ನು ಕೊಡ್ಲಿಕ್ಕೆ ನಾನು ಬದ್ಧರಾಗಿದ್ದೇನೆ ಚರ್ಚೆಗೆ ಸಿದ್ಧರಾಗಿದ್ದೇನೆ ಅಸೆಂಬ್ಲಿಗೆ ತಯಾರಾಗಿದ್ದೇನೆ ಎರಡು ಅಸೆಂಬ್ಲಿ ದಾಟೋಯ್ತು ಅಟ್ಲೀಸ್ಟ್ ನೆಕ್ಸ್ಟ್ ಅಸೆಂಬ್ಲಿ ಯಾರು ಏಕೆಂದ್ರೆ ಮುಂದಿನ ನಮ್ಮ ಪೀಳಿಗೆಗಳು ನಿಮ್ಮ ಎಲ್ಲ ಅರಿಷ್ಟಗಳು ನಿಮ್ಮ ಸೌಧಗಳು ನಿಮ್ಮ ಆಸ್ತಿಗಳು ಎಷ್ಟು ಒಬ್ಬ ಆಫೀಸರ್ ಒಬ್ಬ ಸರ್ಕಾರಿ ನೌಕರಿ ಇವತ್ತು ಎಷ್ಟು ಸಾವಿರ ಕೋಟಿಗಿದ್ದಾನೆ ಅಂತೇಳಿ ನಾನು ಬಯಲಿಗೆ ಸಿದ್ಧರಾಗಿದ್ದೇನೆ ನಿಮ್ಮ ಕಂತೆಗಳನ್ನ ಇದಾರ ನಿಮ್ಮ ಸೋದರ ಅವ್ಕೇ ಕಳ್ಸ್ಕೊಡಿ ನೆಲ್ಬಂಗದ್ ಇರ್ಬೋದು ಬೆಂಗಳೂರ್ ಇರ್ಬೋದು ಏರ್ಪೋರ್ಟ್ ರಸ್ತೆಲಿರ್ಬೋದು ಉತ್ತರ ಇರ್ಬೋದು ದೇವಿರ ಇರ್ಬೋದು ಇಲ್ಲಿ ಕೆಟ್ಟ ಇರ್ಬೋದು ಎಲ್ಲ ಚರ್ಚೆ ಮಾಡಲಿಕ್ಕೆ ಏನ್ ಅನೇಕ ಮೈನಿಂಗ್ಗಳು ಇರ್ಬೋದು ಎಲ್ಲವನ್ನ ಚರ್ಚೆ ಮಾಡ್ಲಿಕ್ಕೆ ನಾನು ಸಿದ್ಧ ನಾನು ಬಿಡಿಸಿದ ಹೇಳ್ತಾ ಇಲ್ಲ ನಾನು ಯಾರು ಚಾರ್ಜ್ ಶೀಟ್ ಏನಾ ಅದನ್ನ ಚರ್ಚೆ ಮಾಡಕ್ ಹೋಗ್ತಾ ಇಲ್ಲ ಏನು ಪ್ರಾತಿಪಾಸಕೃಷ್ಣ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಹೆಂಗೆ ಅರ್ಜಿಯನ್ನು ಕಳಿಸಿದ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ನಾನು ಚರ್ಚೆ ಮಾಡೋದು ಇವತ್ತು ಬೇಡ ಅಂತ ಈ ಪ್ರಶ್ನೆ ಸವಾಲನ್ನ ಆ ವಿಜೇಂದ್ರ ಇದಾರಲ್ಲ ವಿಜೇಂದ್ರ ಪಪ್ಪ ಏನು ಹೇಳ್ತಿದ್ದ ನನ್ನ ಮೇಲೆ ಹೇಳ್ತಾ ಇದ್ದಲ್ಲ ಮುಖ್ಯ ಈ ಪಾದಯಾತ್ರೆ ನಡ್ಸಕ್ಕೆ ಮೂಡಾಗರಣಕ್ಕೆ ಕಾಸು ಕಾಂಗ್ರೆಸ್ ಹೋಗಿದಾರಂತೆ ಹಿಂದೆ ಏ ವಿಜೇಂದ್ರ ನಿನಗೆ ತಾಕತ್ತಿದ್ರೆ ನಿನ್ಗೆ ಬೇರೆ ಹೇಳಿದ್ರೆ ಕುಮ್ಮ ಕೊಟ್ಟ ಹೇಳ ನಾನು ನಿಂದ ಬಿಚ್ಚಿ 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 ಬಿಡ್ತಿರ್ತೇನೆ ಇವತ್ತು ಇದೇ ಹೋಮ್ ಮಿನಿಸ್ಟರ್ ಕಾಂಗ್ರೆಸ್ ಪಕ್ಷ ಕ್ಷಾಪಣೆ ಮಾಡಿದೆ ತಿಳ್ಕೊಳ್ಬೇಕು ನಾನು ಇದನ್ನ ಚರ್ಚೆ ಮಾಡಕ್ಕೆ ನಾನು ಹೋಗುದಿಲ್ಲ ಇಷ್ಟಿ ಈ ಹೋರಾಟಕ್ಕೆ ಇವತ್ತು ಇವತ್ತು ಬಿಡದಿ ನಾಳೆ ರಾಮನಗರ ನಾಳಿದ್ದು ಚಿಕ್ಕಪಟ್ಟಣ ಆಚೆ ನಾಳಿದ್ದು ಮದುವೆ ಆಮೇಲೆ ಮಂಡ್ಯ ಆಮೇಲೆ ಮೈಸೂರು ಪ್ರತಿ ದಿನ ಈ ರೀತಿ ಪ್ರಶ್ನೆಗಳನ್ನು ನಾವು ಕೇಳ್ತೇವೆ ನಾಳೆ ಒಂದು ಮುಖ್ಯಮಂತ್ರಿಗಳು ಬರ್ತಾರೆ ನಾಳೆ ಇವತ್ತು ನಾವು ನೀವು ಬೇಡ ನೀವು ಜನ ಪರಿಹಾರವನ್ನ ಜನಕ್ಕೆ ಪಾಪ ಇವತ್ತು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕ್ಯೂಸಿಕ್ ನೀರು ಇವತ್ತು ನೀರು ತಮಿಳ್ ಹೋಗ್ತಾ ಇದೆ ಅನುಮತಿ ಕೊಡ್ತೀನಿ ಅಂತ ಯಾಕೆ ಮಾತಾಡಲಿಲ್ಲ ನಿನ್ನ ಮಂತ್ರಿಗಳು ಯಾರು ಮಾತಾಡಲಿಲ್ಲ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಈ ಯೋಜನೆ ಈ ಹೋರಾಟ ಕರ್ನಾಟಕ ರಾಜ್ಯಕ್ಕೆ ಏನು ಅನ್ಯಾಯ ಅನ್ಯಾಯವನ್ನ ನ್ಯಾಯವನ್ನು ಕೊಡಿಸ್ಲಿಕ್ಕೋಸ್ಕರ ಡಿ ಕೆ ಸುರೇಶ್ ಅವರು ನಮ್ಮ ಹಕ್ಕು ನಮ್ಮ ತನಿಖೆ ನಮ್ಮ ಹಕ್ಕು ಅಂತ ಹೋರಾಟವನ್ನು ಮಾಡಿದ್ರು ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡಿ ಸೋಚವೆ ಚಿಂತೆ ಇಲ್ಲ ನನಗೆ ಭರವಸೆ ಇದೆ ಎಲ್ಲರನ್ನ ಕಾರ್ಯಕರ್ತರಿಗೆ ಮತದಾರರಿಗೆ ರಾಜ್ಯದ ಮತದಾರರಿಗೆ ಹೇಳ್ತೀನಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯ ಕೆಲಸವನ್ನು ನಾವು ಮಾಡ್ತೇವೆ ಆ ವಿಶ್ವಾಸ ಇರಲಿ ಆ ದೃಷ್ಟಿಯಿಂದ ಇಷ್ಟು ಜನ ಇವತ್ತೆಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದ ಈಗ ಅವ್ರು ಯಾರು ಮಾತಾಡಿದ್ರು ದೇವರಾಜ್ ಸ್ಟ್ರಿಕ್ಟ್ನಲ್ ಅಂತ ಅವರ ಮಂತ್ರಿ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ತನಿಖೆ ಯಾಕೆ ನಡೆಸ್ಲಿಲ್ಲ ನಾವು ತನಿಖೆ ನಡೆಸ್ಬೇಕಾಗಿತ್ತು ಹಂಗೆ ದೊಡ್ಡ ಪಟ್ಟಿ ಇದೆ ಕೃಷಿ ಮಾರುಕಟ್ಟೆ ಮಂಡಳಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಆ ಸಿಂಡಿಕೇಟ್ ಬ್ಯಾಂಕ್ ಇಂದ ಒಂಟು ಇತ್ತು ಅಕ್ರಮವಾಗಿ ಎಂಬತ್ತೇಳು ಕೋಟಿ ಬೋವಿಂಗ್ ನಿಗಮ ಎಸ್ ಬ್ಯಾಂಕ್ ಒಂಟು ಇತ್ತು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳು ಇದನ್ನು ಹೇಳಿ ಕರ್ನಾಟಕ ಕಶಕುಲ ಕರಕುಶಲ ಅಭಿವೃದ್ಧಿ ನಿಗಮ ಎರಡ್ ಸಾವಿರದ ಬ್ಯಾಂಕ್ ಹಂಗೆ ಫಿಕ್ಸೆಡ್ ಡಿಪಾಸಿಟ್ ಬೇರೆ ಕಡೆ ಹೊಟ್ಟೋಯ್ತು ಇದಕ್ಕೆ ಉತ್ತರ ಹೇಳಿ ಆಮೇಲೆ ಬಿಡಿ ಮೈಸೂರದು ಬಿಡಿ ಎಲ್ಲ ಬೇಕಾದ್ರೂ ನಾನು ಮಾತಾಡ್ತೀನಿ ಮಾತಾಡಿದ್ರು ಏನ್ ಚಿಂತೆ ಇಲ್ಲ ಎಷ್ಟಕ್ಕೆ ನನ್ನ ಕುಮಾರಣ್ಣ ನಿನ್ನ ಕುಮಾರಣ್ಣ ನಾ ಅಣ್ಣ ಅಂತ ಒಪ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಯನ್ನ ನಾನು ಪರಮೇಶ್ವರ್ ಅವ್ರು ಮಾಡಿದ್ದೇವೆ ಇದೇ ಸಿದ್ದರಾಮಯ್ಯನವ್ರು ಬಂದು ನಿನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನಲ್ವತ್ ಮೂವತ್ತೆಂಟು ಜನ ಆಯ್ತವ್ರು ಎಂಬತ್ ಜನ ನಾವು ಬರ್ಕೊಟ್ಟಿದ್ದೇವೆ ಉಪಕಾರ ಸ್ಮರಣೆ ಇಟ್ಕೊಳ್ಬೇಕು ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ನಿನ್ನ ಎಲ್ಲ ಆಸ್ತಿಗಳು ಏನ್ ಬಂತು ಏನಾಯ್ತು ಕೂಲ ಏನಾಯ್ತು ಹ ಯಾರ್ದು ಜಮೀನು ಗ್ರಾಂಟ್ ಇದೆಯಾ ಸರ್ಟಿಫಿಕೇಟ್ ಇಲ್ವಾ ಹೆಂಗಾಯ್ತು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಎಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್ ಜಮೀನು ಎಷ್ಟು ನುಂಗಿದ್ದಾರೆ ಎಲ್ಲ ಕೂಡ ನೀನೆ ಬಿಚ್ಚಿ ಮಾತಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ಈ ಹೋರಾಟಕ್ಕೆ ತಾವೆಲ್ಲಾ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಾಳೆ ಕೂಡ ಕಾರ್ಯಕ್ರಮ ನಡೀತಾರೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ಮುಖಂಡಗಳಿಗೆ ನಾನು ಹೇಳ್ತೇನೆ ನಮ್ಮ ಪದಾಧಿಕಾರಿಗಳಿಗೆ ಹೇಳ್ತಾ ಇದೀನಿ ಇದು ಒಂದಿನ ಅಲ್ಲ ಏಳು ದಿನದ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಕೂಡ ತಾವು ಹೆಜ್ಜೆ ಹಾಕ್ಬೇಕು ಬರಬೇಕು ನಾವು ಪಾದಯಾತ್ರೆ ಮಾಡುದಿಲ್ಲ ಈ ರೀತಿ ಸಭೆ ಮಾಡಿ ಹೇಳ್ತೇವೆ ಆ ಕಾರ್ಯಕ್ರಮ ಬಂದು ಯಶಸ್ವಿಯನ್ನು ಮಾಡಬೇಕು ಈ ಭ್ರಷ್ಟ ಬಿಜೆಪಿ ವಿರುದ್ಧ ಹೋರಾಟವನ್ನು ಮಾಡಬೇಕು ಆ ಬರೀ ಗದ್ದಲ ಬರೀ ಹಿಟ್ ಅಂಡ್ರನ್ನು ಡಿ ವಿಜಿ ಒಂದು ಕಡೆ ಹೇಳ್ತಾರೆ ನಾನು ಸ್ವಾಮಿಗೆ ಅಸೆಂಬ್ಲಿ ಹೇಳಿದ್ದೆ ಏನ್ ಹೇಳಿದ್ದೆ ಗೊತ್ತಾ ಎದ್ದು ಬೀಳುತ್ತಿ ಗುದ್ದಾಡಿ ಸೋಲುತ್ತಿ ಹೇ ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿ ಜಗ ಬಂದು ಉದ್ದರಿಸುತ್ತಿ ಎನ್ನುತ್ತೀಯ ಸಕ್ಕನೆ ನಿನ್ನ ಉದ್ದಾರ ಎಷ್ಟಾಯ್ತ ಮಂಕುತಿಮ್ಮ ನಿನ್ನ ಉದ್ದಾರ ಎಷ್ಟಾಯ್ತ ಮಂಕುತಿಮ್ಮ ಹೆಂಗೆ ಅಶೋಕಣ್ಣ ನೀನು ವಿಜೇಂದ್ರ ನೀನು ಕುಮಾರಣ್ಣ ನೀನು ಅಶೋಕಣ್ಣ ನೀನು ಇದಕ್ಕೆ ಇರಲಿ ನೀನು ಇದಕ್ಕೆ ನಿನ್ನ ಪಾದಯಾತ್ರೆ ಉತ್ತರ ಹೇಳ್ಬೇಕು ಅಂತ ಹೇಳಿ ನನ್ನ ಒತ್ತಾಯ ನಮಸ್ಕಾರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ